ಈಗ ರಾಜ್ಯದ ಜನರು H1N1 ಕಾಯಿಲೆ ನಂತರ ಮಂಗನ ಕಾಯಿಲೆಗೆ ತತ್ತರಿಸುವಂತಾಗಿದೆ. ಎಲ್ಲಾದ್ರೂ ಸತ್ತ ಕೋತಿಯನ್ನ ಕಾಣಿಸ್ಕೊಂಡ್ರೆ ಎಚ್ಚರ. ಈಗ ಎಲ್ಲೆಲ್ಲೂ ಮಂಗನ ಕಾಯಿಲೆ ಹರಡ್ತಾ ಇದೆ. ಏನಿದು ಮಂಗನ ಕಾಯಿಲೆ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಕರ್ನಾಟಕದ ಕ್ಯಾಸನೂರಿನಲ್ಲಿ ಮೊದಲಾಗಿ ಒಂದು ಕೋತಿಯಲ್ಲಿ ಕಂಡುಬಂದ ಸಾಂಕ್ರಾಮಿಕ ವೈರಸ್ನ ಮೂಲಕ ಹರಡೋ ಈ ಒಂದು ರೋಗವನ್ನ Kyasanoor Forest Disease ಅಂತ ಕರೀತಾರೆ, ಅಥವಾ ಕ್ಯಾಸನೂರ್ ಕಾಡಿನ ಕಾಯಿಲೆ, ಮಂಗನ ಕಾಯಿಲೆ ಅಂತ ಗುರುತಿಸಲಾಗತ್ತೆ. ಮೊದಲ ಬಾರಿಗೆ ಮಂಗನ ಕಾಯಿಲೆ 1957ರಲ್ಲಿ ಸೊರಬದ ಕ್ಯಾಸನೂರು ಅರಣ್ಯ ವ್ಯಾಪ್ತಿಯ ಕಣ್ಣೂರು ಗ್ರಾಮದಲ್ಲಿ ವೈರಾಣುಗಳನ್ನ ಪತ್ತೆ ಹಚ್ಚಲಾಗಿತ್ತು. ಹೀಗಾಗಿ ಇದನ್ನ Kyasanoor Forest Disease ಅಂತ ಕರೀತಾರೆ. ಮಂಗಗಳ ಮೂಲಕ ಈ ವೈರಾಣು ಮನುಷ್ಯರ ದೇಹವನ್ನ ಪ್ರವೇಶಿಸೋದ್ರಿಂದ ಗ್ರಾಮೀಣ ಭಾಷೆಯಲ್ಲಿ ಇದನ್ನ ಮಂಗನ ಕಾಯಿಲೆ ಅಂತ ಕರೀತಾರೆ. ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಈ ಕುಗ್ರಾಮದಲ್ಲಿ ಪತ್ತೆಯಾದ ಈ ವೈರಸ್ನಿಂದ ಕುಖ್ಯಾತಿಯನ್ನ ಪಡ್ಕೊಂಡಿದೆ. ಇದುವರೆಗೂ ಭಾರತದಲ್ಲಿ ಹಲವಾರು ಜನರಲ್ಲಿ ಈ ವೈರಸ್ಸಿನ ಸೋಂಕು ತಗುಲಿರೋದು ಪತ್ತೆಯಾಗಿದೆ. ಮಲೇರಿಯಾ ಜ್ವರದ ಲಕ್ಷಣವನ್ನೇ ಹೋಲುವ ಈ ವೈರಸ್ ಆಧಾರಿತ ಫ್ಲೇವಿವಿರೇಡ್ ಅನ್ನೋ ಕುಟುಂಬಕ್ಕೆ ಸೇರತ್ತೆ. ಈ ವೈರಸ್ನಿಂದ ಹಳದಿ ಜ್ವರ ಮತ್ತೆ ಡೆಂಗಿ ಜ್ವರಗಳು ಇದೇ ಕುಟುಂಬಕ್ಕೆ ಸೇರುತ್ತವೆ. ವೈರಸ್ ಪೀಡಿತ ಪ್ರಾಣಿಯ ರಕ್ತವನ್ನ ಹೀರುವ ಹೇನು, ಜಿಗಟಿ ಮೊದಲಾದವು ಇತರ ಪ್ರಾಣಿಗಳನ್ನ ಕಡಿದಾಗ ರಕ್ತದ ಮೂಲಕ ಈ ವೈರಸ್ ಹರಡತ್ತೆ. ಹೇನಿನ ಕಾಟ ಹೆಚ್ಚೇ ಇರುವ ಮಂಗನಲ್ಲಿ, ಇಲಿಗಳಲ್ಲಿ, ಹಕ್ಕಿಗಳಲ್ಲಿ ಮೊದಲಾದವುಗಳಲ್ಲಿ ಈ ವೈರಸ್ ಅತಿ ಸುಲಭವಾಗಿ ಹರಡತ್ತೆ. ಸೊಳ್ಳೆ, ತಿಗಣೆ, ಮರಳು ನೊಣ, ಹೀಗೆ ಬಸವನ ಹುಳ, ಹೇನು ಮೊದಲಾದ ಒಂದು ಕ್ರಿಮಿಗಳ ಮೂಲಕ ಹರಡೋ ಈ ರೋಗಗಳನ್ನ ವೆಕ್ಟರ್ ಬೋರ್ನ್ ಡಿಸೀಸ್ ಅಂತ ಕೂಡ ಕರೀತಾರೆ. ಕ್ಯಾಸನೂರ್ ಕಾಡಿನ ಕಾಯಿಲೆ ಈ ಕೀಟಗಳ ಉಪಟಳ ಹೆಚ್ಚಾಗಿ ಚಳಿಗಾಲದಲ್ಲಿ ಕಾಣಿಸ್ಕೊಳ್ತವೆ. ಈ ತಿಂಗಳ ಒಂದು ಡಿಸೆಂಬರ್ ಅವಧಿಯಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಕಾಡಿನ ಆಸುಪಾಸಿನಲ್ಲಿರುವ ವ್ಯಕ್ತಿಗಳಿಗೆ ಈ ರೋಗ ಹೆಚ್ಚಾಗಿ ಹರಡತ್ತೆ. ಪಶ್ಚಿಮ ಘಟ್ಟಗಳು ಹಾಗೆ ಹಾದು ಹೋಗುವ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಮತ್ತೆ ತಮಿಳುನಾಡಿನ ಭಾಗಗಳಲ್ಲಿ ಈ ರೋಗ ವ್ಯಾಪಕವಾಗಿ ಹರಡತ್ತೆ. ಈ ರೋಗ ಬೇರೆ ಯಾವುದೇ ಕೀಟದ ಮೂಲಕ ಹರಡೋದಕ್ಕಿಂತ ಎಷ್ಟೋ ಪಾಲು ವೇಗವಾಗಿ ಕೆಂಪು ಕೀಟ ಅನ್ನೋ ಒಂದು ಕೀಟದ ಮೂಲಕ, ಒಂದು ಕಡಿತದ ಮೂಲಕ ಈ ರೋಗ ಹರಡತ್ತೆ. ಈ ಕೀಟ ದೇಹದಲ್ಲಿ ಒಂದ್ಸಾರಿ ಈ ವೈರಸ್ ಸೇರ್ಕೊಂತೋ ಆ ಕೀಟ ಜೀವಮಾನ ಇಡೀ ಬಿಟ್ಟು ಹೋಗೋದಿಲ್ಲ. ಹಾಗಾಗಿ ಈ ಜಿಗಟಿ ಕಡಿದಷ್ಟು ಜೀವಿಗಳಿಗೆ ರೋಗ ಬರೋದು ಖಚಿತ. ಈ ಚಿಗಟಿಗಳು ಕಚ್ಚುವ ಇಲಿ, ಹೆಗ್ಗಣ ಯಾವುದೇ ಇರ್ಬೋದು, ರೋಗ ಹರಡತ್ತೆ. ವೈರಸ್ ಸೋಂಕು ತಗುಲಿದ ಯಾವುದೇ ಒಂದು ವ್ಯಕ್ತಿಗೆ ಈ ಒಂದು ರೋಗ ಹರಡೋದು ಖಂಡಿತ. ಚಿಗಟಿನಿಂದ ಕಡಿಸ್ಕೊಂಡ ಮನುಷ್ಯರಿಗೆ ಮೊದಲು ಜ್ವರ ಆವರಿಸುತ್ತೆ, ಹಾಗೆ 12 ದಿನಗಳವರೆಗೆ ಸತತವಾಗಿ ಕಾಡುತ್ತೆ. ಇದ್ರ ಜೊತೆಗೆ ಕೆಮ್ಮು, ತಲೆನೋವು, ಅತಿಸಾರ ಹಾಗೆ ವಾಂತಿ ಕೂಡ ಕಾಣಿಸ್ಕೊಳ್ಳುತ್ತೆ. ವಿಪರೀತವಾದ ಮಾನಸಿಕ ಅಸ್ವಸ್ಥತೆ ಇರ್ಬೋದು ಅಥವಾ ಭಾರಿ ನಡುಕ, ಹಾಗೆ ದೃಷ್ಟಿಮಾಂದ್ಯ, ಈ ರೀತಿ ಯಾವ್ದ್ಯಾವ್ದೋ ಒಂದು ಲಕ್ಷಣಗಳು ಕಂಡು ಬರೋದ್ರಿಂದ ಎಲ್ಲೋ ಒಂದು ಕಡೆ ಈ ಮಂಗನ ಕಾಯಿಲೆ ಇದೆಯಾ ಅಂತ ಪರೀಕ್ಷೆ ಕೂಡ ಮಾಡಿಸ್ಕೋಬೇಕಾಗತ್ತೆ, ಹಾಗೆ ಲಸಿಕೆ ಕೂಡ ಹಾಕಿಸ್ಕೋಬೇಕಾಗತ್ತೆ. ಇಂದು ಕರ್ನಾಟಕದ ಎಲ್ಲಾ ಆಸ್ಪತ್ರೆಗಳಲ್ಲೂ ಈ ಲಸಿಕೆ ಸುಲಭವಾಗಿ ಸಿಗ್ತಾ ಇದೆ. ಆದ್ರೆ ಈ ರೋಗದ ಇರುವಿಕೆ ಖಚಿತವಾದಾಗ ಮಾತ್ರ ಆರೋಗ್ಯ ಇಲಾಖೆಯಿಂದ ರೋಗ ಕಂಡುಬಂದ ಪ್ರದೇಶಕ್ಕೂ ಜನರಿಗೂ ಲಸಿಕೆ ಕೊಡೋದು ಅನಿವಾರ್ಯವಾಗತ್ತೆ. ಹಾಗೆ ಈ ವ್ಯಕ್ತಿಗಳು ಬೇರೆ ಊರುಗಳಿಗೆ ಹೋಗದಂತೆ ಸೂಚನೆ ಕೂಡ ಕೊಡ್ಲಾಗತ್ತೆ. ಮೊದಲು ಕೇವಲ ಜ್ವರದಂತೆ ಕಂಡುಬರೋ ಈ ಕಾಯಿಲೆ ಮಾರಣಾಂತಿಕವಾಗಿ ಪರಿಣಾಮವಾಗತ್ತೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ 30 ಮಂದಿಯಲ್ಲಿ ಈ ಕಾಯಿಲೆ ಕಾಣಿಸಿಕೊಂಡಿದೆ. ಸಾಗರ ತೀರ್ಥಹಳ್ಳಿ ತಾಲೂಕಿನಲ್ಲಿ ಈ ಮಂಗನ ಕಾಯಿಲೆ Kyasanoor Forest Disease ಕಾಣಿಸಿಕೊಂಡಿದೆ. 41 ಶಂಕಿತ ರೋಗಿಗಳು ಮಣಿಪಾಲದ ಕೆಎಂಸಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಆಸ್ಪತ್ರೆಯಲ್ಲಿರುವ ಸಾಗರ ಆಸುಪಾಸಿನ 30 ಮಂದಿ ಶಂಕಿತರಲ್ಲಿ 6 ಮಂದಿಗೆ ಮಂಗನ ಕಾಯಿಲೆ ಇರೋದು ದೃಢಪಟ್ಟಿದೆ. ಈ ರೋಗ ಹಲವಾರು ಕೀಟಗಳಿಂದ ಕೂಡ ಹರಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಎಚ್ಚರದಿಂದ ಇರಬೇಕು. ಜೊತೆಗೆ ಚಳಿಗಾಲದಲ್ಲಿ ಆದಷ್ಟು ಹಾಕೊಳ್ಳೋ ಉಡುಪುಗಳನ್ನ ನೀವು ನೋಡ್ಕೊಂಡು ಹಾಕೊಂಡ್ರೆ ಒಳ್ಳೇದು. ಮೊದಲನೇದಾಗಿ ಈ ರೋಗಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳು ಏನು? ಈ ರೋಗ ಕಂಡು ಬಂದ ಯಾವುದೇ ಒಂದು ಪ್ರದೇಶಗಳಲ್ಲಿರುವ ವ್ಯಕ್ತಿಗಳು ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕಾಗತ್ತೆ. ಸೊಳ್ಳೆ ನಿರೋಧಕ ಪರದೆಗಳ ಬಳಕೆ ಆಗಿರಬಹುದು, ಅಥವಾ ಕೀಟಗಳು ನುಸುಳೋಕೆ ಸಾಧ್ಯವಾಗದಂತಹ ಬಟ್ಟೆಗಳನ್ನ ಹಾಕೊಳ್ಳೋದಿರ್ಬೋದು, ಅಥವಾ ಮುಟ್ಟಬೇಕಾಗಿ ಬಂದ್ರೆ ಅದನ್ನ ಒಂಥರ ಕೀಟಗಳಿಂದ ಒಂದು ಏನ್ ಆ ಒಂದು ಪ್ರದೇಶ ಇರತ್ತೆ ಅಲ್ಲಿ ಹೋಗದೆ ಇರ್ಬೋದು. ಈ ರೀತಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡ್ಕೊಂಡಾಗ ಎಲ್ಲೋ ಒಂದ್ ಕಡೆ ಆ ಕಾಯಿಲೆಯಿಂದ ನೀವು ಸ್ವಲ್ಪ ಸುರಕ್ಷಿತವಾಗಿರ್ಬೋದು ಅನ್ಸತ್ತೆ. ಇನ್ನು ಈ ರೋಗದ ಪ್ರಾಥಮಿಕ ಲಕ್ಷಣಗಳು ಏನು? ಅತಿ ಹೆಚ್ಚು ಜ್ವರ, ಹಣೆಯ ಭಾಗದಲ್ಲಿ ತಲೆನೋವು, ಮೆದುಳು ಸ್ರಾವದ ಲಕ್ಷಣಗಳು, ಉದಾಹರಣೆಗೆ ಮೂಗಿನ ಒಳಹೊಳ್ಳೆಯ ಮೇಲ್ಭಾಗದಿಂದ ರಕ್ತಸ್ರಾವ ಕಂಡುಬರುತ್ತೆ. ಜೊತೆಗೆ ಗಂಟಲು ಭಾಗ ಹಾಗೆ ಒಸಡುಗಳಿಂದ ರಕ್ತಸ್ರಾವವಾಗಬಹುದು. ಈ ರೀತಿಯೆಲ್ಲ ಆದಾಗ ಮಂಗನ ಕಾಯಿಲೆ ಇದ್ಯಾ ಅನ್ನೋ ಒಂದು ಚಿಕಿತ್ಸೆ ಪಡ್ಕೋಬೇಕಾಗತ್ತೆ. ಇನ್ನು ಈ ಜ್ವರದ ಆನಂತರದ ಲಕ್ಷಣಗಳು ಏನೇನು ಅಂದ್ರೆ ವಾಂತಿ, ಸ್ನಾಯುಗಳು ಸೆಳೆಯೋದಾಗಿರಬಹುದು, ಅಥವಾ ಏನೋ ಒಂದು ನೀವು ಯಾವುದೇ ಒಂದು ಕಾನ್ಸಂಟ್ರೇಷನ್ ಕೊಡೋನ್ಗೆ ಒಂಥರ ಮೈಂಡಲ್ಲಿ ಡಿಸ್ಟರ್ಬೆನ್ಸ್ ಇರತ್ತೆ. ಈ ರೀತಿಯೆಲ್ಲ ಒಂಥರ ನಿಮ್ಗೆ ಮಾನಸಿಕ ತೊಳಲಾಟಗಳು ಕಂಡು ಬರುತ್ತೆ. ಇವೆಲ್ಲ ಇದ್ದಾಗ ದಯವಿಟ್ಟು ಆಸ್ಪತ್ರೆಗೆ ಹೋಗಿ ಒಂದ್ಸಾರಿ ಚಿಕಿತ್ಸೆ ಕೊಡಿಸ್ಕೊಂಡು ಬರಬೇಕು. ಜೊತೆಗೆ ಇದಕ್ಕೆ ಚಿಕಿತ್ಸೆ ಮತ್ತೆ ಚೇತರಿಕೆ ಹೇಗೆ? ಮೊಟ್ಟ ಮೊದಲು ಲಸಿಕೆಯನ್ನ ಪಡೆಯೋದು ತುಂಬಾನೇ ಮುಖ್ಯವಾಗತ್ತೆ. ಸಾಕಷ್ಟು ವಿಶ್ರಾಂತಿ ಪಡ್ಕೋಬೇಕು. ಜೊತೆಗೆ ಪ್ರೋಟೀನ್ ಇರುವಂತಹ ನೀವು ಆಹಾರಗಳನ್ನ ಸೇವನೆ ಮಾಡಬೇಕು. ಆಗ ಇಂಥ ಒಂದು ಯಾವುದೇ ಒಂದು ರೋಗಗಳಿಂದ ನೀವು ಸುರಕ್ಷಿತರಾಗಿರೋದಕ್ಕೆ ಸಾಧ್ಯ. ಇನ್ಮುಂದೆ ಎಲ್ಲಾದ್ರೂ ನೀವು ಸತ್ತ ಕೋತಿಯನ್ನ ಕಂಡ್ರೆ ದಯವಿಟ್ಟು ಯಾರು ಅದ್ರ ಹತ್ರ ಹೋಗದೆ ಇರೋದು ಒಳ್ಳೇದು. ಯಾಕಂದ್ರೆ ಅದರಿಂದಾನೇ ವೈರಸ್ ಸ್ಪ್ರೆಡ್ ಆಗತ್ತೆ. ಹಾಗಾಗಿ ಪ್ರತಿಯೊಬ್ರು ಹುಷಾರಾಗಿರಿ, ಎಚ್ಚರವಾಗಿರಿ, ಆದಷ್ಟು ಈ ರೋಗದಿಂದ ದೂರ ಇರಿ, ನಿಮಗೆ ಒಳ್ಳೇದು.